ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ
ಊಟ ಬಡಿಸುವ ಕೊಡುವ ಹೊಣೆಯನ್ನು ಹೊತ್ತಿರುವ ಆ ಹೆಣ್ಣುಗಳು ರಾವಣ ಶಿವನ ಭಕ್ತ, ನಟರಾಜನ ಭಕ್ತ, ಒಮ್ಮೆ ಕುಡಿಸೋಣ ಎಂದು ವಿಚಾರ ಮಾಡಿ ಒಂದು ತುತ್ತನ್ನ ಬೇಕೇ ರಾವಣ, ಹಸಿವು ಯಾರನ್ನು ಬಿಡ್ತದೆ, ಬೇಕು ಅಂತ ಹೇಳಿದೆ ಹೊತ್ತತ್ತು ಭಾರಿ ಕುಡಿದ್ರೆ ಕೊಡ್ತೇವೆ ಅಂತ ಹೇಳಿ ಒಂದೊಂದು ತುತ್ತಿಗೆ ಹೊತ್ತತ್ತು ಭಾರಿ ಹಾರಿದ ನಿನಗೆ ಯುದ್ಧ ನಡಿ ಹೋಗ.
ಹ ಹ್ಮ್ ಹ ಹ್ಮ್ ಹ ಹ್ಮ್ ಅಯ್ಯ, ಈ ಸಮಾಜದಲ್ಲಿ ಇನ್ನೊಬ್ಬರ ತಪ್ಪನ್ನ ಆಡುವುದಕ್ಕೆ ಸಾವಿರ ಸಾವಿರ ನಾಲೆಗಳು ಮುಂದೆ ಬರುತ್ತದೆ. ಅದೇ ತನ್ನಲ್ಲಿರುವುದಂತ ಅಪರಾಧವನ್ನು ಕಂಡುಕೊಳ್ಳುವುದಕ್ಕೆ ಮುಖದ ಮೇಲಿದ್ದ ಎರಡು ಕಣ್ಣು ಮುಚ್ಚಿರುತ್ತದೆ.
ಏನದು?
ಅಂಥ ಪರಿಸ್ಥಿತಿ ನಿನ್ನದಾಯ್ತಲ್ಲ, ನೀನು ತಪ್ಪನ್ನು ಮಾಡಿದ್ದೀಯಲ್ಲ.
ಏನಾಗಿದೆ? ಯಾವಾಗ ಎಲ್ಲಿ?
ವ್ಯಾಳವೇಣಿಯರ ಕೂಡಿ ದಿನತ ವ್ಯಾಳವೇಣಿಯರ ಕೂಡಿ ವ್ಯಾಳವೇಣಿಯರ ಕೂಡಿ ವ್ಯಾಳವೇಣಿಯರ ಕೂಡಿ ವ್ಯಾಳವೇಣಿಯರ ಕೂಡಿ ವ್ಯಾಳವೇಣಿಯರ ಕೂಡಿ ಮಧ್ಯಾಹ್ನದಿ ಆಡುವೆ ನೀರ ಕೋಡಿ ಮಧ್ಯಾಹ್ನದಿ ಆಡುವೆ ನೀರ ಆಡುವೆ ನೀರ ಆಡುವೆ ನೀರ ಕೋಡಿ ಮಧ್ಯಾಹ್ನದಿ ಆಡುವೆ ನೀರ ಆಡುವೆ ನೀರ ಆಡುವೆ ನೀರ ಆಡುವೆ ನೀರ ಕೋಡಿ ಮಧ್ಯಾಹ್ನದಿ ತಾಂ ತದ್ದಿನ್ನ ಧೇಂ ತದ್ದಿನ್ನ ವ್ಯಾಳವೇಣಿಯರ ಕೂಡ್ಯ. ಆ
ನಾನೇನು ಆ ಬಲಿಯಲ್ಲಿ ಸೆರೆ ಸಿಕ್ಕಿದ್ದೇನೆ, ತುತ್ತು ಅನ್ನವನ್ನು ಅವರು ಕೊಟ್ಟಿದ್ದಾರೆ, ಒಪ್ಪಿಕೊಳ್ತೇನೆ.
ಹ್ಮ್ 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 ಹ್ಮ್
ಹಾಗೆ ಅಂತ ನನ್ನ ಹಸಿವನ್ನು ಹಿಂಗಿಸಲಿಕ್ಕೆ ಕೊಟ್ಟಂತಹ ತುತ್ತುಗಳಲ್ಲ ಅದು.
ಹ್ಮ್ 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 ಹ್ಮ್
ಯಾಕೆ ಒಂದು ಕಾಲದಲ್ಲಿ ಸಾವಿರ ಸಾವಿರ ವರ್ಷ ಪರ್ಯಂತರವಾಗಿ ಘನಘೋರವಾದ ತಪಸ್ಸನ್ನು ಮಾಡಿದ್ದೇನೆ, ಅನ್ನಾಹಾರವನ್ನು ಬಿಟ್ಟಿದ್ದೇನೆ.
ಹ್ಮ್ ಹಾ ಹೌದಾ?
ಆಗ ಬೇಡವಾದ ಆಹಾರ ಸೆರೆಯಲ್ಲಿದ್ದಾಗ ನಿನಗೆ ಬೇಕಿತ್ತೆ.
ಹ್ಮ್ ಹ್ಮ್
ಏನೋ ಕಪೋಲ ಕಲ್ಪಿತ ನನ್ನನ್ನು ಸಣ್ಣ ಮಾಡಲಿಕ್ಕೆ ಯಾರೋ ಹುಟ್ಟಿಸಿದಂತಹ ಕಟ್ಟು ಕಥೆಗಳು ಇವು.
ಹ್ಮ್ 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 ಹಾ ಹ್ಮ್ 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 ಹಾ
ಇರ್ಲಯ್ಯ, ಸೋತಿದ್ದೇನೆ, ಒಪ್ಪಿಕೊಳ್ಳುತ್ತೇನೆ. ಅಲ್ಲೇನು ವಾಲಿಯಲ್ಲಿಯೂ ಕೂಡ ನಾನು ಸಮರ ಮಾಡಿ ಸೋತವನಾಗಿದ್ದೇನೆ.
ಹ್ಮ್ ಹೌದಪ್ಪ, ಅಲ್ಲಿಂದ ಇಲ್ಲಿವರೆಗೂ ಹಾಗೆ ಹಾ ಹ್ಮ್
ಅವಮಾನ ಅಲ್ಲ, ಅಲ್ಲಿಂದ ಅಲ್ಲಿವರೆಗೂ ಅಲ್ಲ. ಗಂಗಾ ಒಂದು ಬೆಟ್ಟದ ಬುಡದಲ್ಲಿ ಕೂರವಾದ ಧಾರೆಯಿಂದಲೇ ಹರಿಯುತ್ತದೆ.
ಹಾ ಹಾ ಹ್ಮ್
ಕೆಲವೊಂದು ಪ್ರದೇಶದಲ್ಲಿ ಅದು ಹಸಿರು ಕ್ರಾಂತಿಯನ್ನು ಮಾಡಿದೆ, ತೀರ್ಥಕ್ಕೆ ಯೋಗ್ಯವಾಗಿದೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಒಟ್ಟು ಮಾನದಲ್ಲಿ ಆ ಗಂಗೆಯನ್ನು ಬಲಿಷ್ಠ ಪ್ರವಾಹ ಎಂಬುದಾಗಿ ಕೊಂಡಾಡುತ್ತಾರೆ ಲೋಕದ ಜನರು.
ಹ್ಮ್
ಹಾಗೆ ಈ ರಾವಣ ಸುದೀರ್ಘವಾದ ಜೀವನದಲ್ಲಿ ವಾಲಿಯಲ್ಲಿಯೂ ಎಲ್ಲೋ ಆ ಬಲಿಯಲ್ಲಿಯೂ ಸೋತೆ ಅಂತಾದ್ರೆ ಸಾವಿರ ಸಾವಿರ ಕಡೆಯಲ್ಲಿ ವಿಜಯವನ್ನು ಪಡೆದಿದ್ದೇನಲ್ಲ, ಆ ವಿಜಯದ ಮುಂದೆ ಈ ಸೋಲು ನಿಜಕ್ಕೂ ಸೋಲಲ್ಲ, ಅದು ಅವಮಾನವೂ ಅಲ್ಲ.
ಹಾ ಹ್ಮ್ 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 ಹಾ ಅಲ್ಲಪ್ಪ. ಹ್ಮ್ ಹಾ ಹಾ
ಹಾಗೆ ಅಂತ ಅರಕ್ಷಣದ ಹಿಂದೆ ನೀನು ಕೆಲವೊಂದು ಹೆಣ್ಣು ಮಕ್ಕಳನ್ನು ಕೂಡಿಕೊಂಡು ಈ ಮಧ್ಯಾಹ್ನದ ಸಮಯದಲ್ಲಿ ಈ ಬಹಿರ್ಪ್ರದೇಶದಲ್ಲಿರಬಹುದಾ ಅಂತ ನರ್ಮದೆಯಲ್ಲಿ ಕ್ರೀಡಿಸುತ್ತಾ ಇದ್ದೀಯಲ್ಲ, ಇದು ಶ್ರೇಷ್ಠನಾದಂತಹ ಒಬ್ಬ ಸಂಸ್ಕಾರವುಳ್ಳ ವ್ಯಕ್ತಿಯ ಕರ್ತವ್ಯವೇ ಆಗಲಾರದು.
ಹಾ ನಮ್ಮವರೇ ಹ್ಮ್ ಹ್ಮ್ ಹೌದು. ಹಾ ಹಾ ಹ್ಮ್ ಹಾ ಹ್ಮ್
ಕ್ರೀಡಿಸುವುದಕ್ಕೆ ಉದ್ಯಾನ ಪ್ರದೇಶದಲ್ಲಿ ಕೊಳವನ್ನು ಮಾಡಿಟ್ಟುಕೊಂಡಿರುತ್ತಾರೆ ಅರಸರಾದವರು.
ಹ್ಮ್
ಅಲ್ಲಿ ಮಾತ್ರ ವಿಲಾಸ ವಿಭ್ರಮವನ್ನು ಮರೆಯಬೇಕೇ ವಿನಃ ಇಂಥ ಸ್ಥಳದಲ್ಲಿ ಅನೇಕ ಅನೇಕ ವ್ಯಕ್ತಿಗಳು ಸ್ನಾನಪಾನವನ್ನು ಮಾಡತಕ್ಕಂತಹ ಜೀವನದ ಅಂಥ ಈ ನರ್ಮದೆಯಲ್ಲಿ ಹೀಗೆ ಕ್ರೀಡಿಸ್ತಾ ಇದ್ದೀ ಅಂತಂದ್ರೆ ನಿನಗೆ ಕಾಲ ಭೇದವಿಲ್ಲ, ಪರಿಸ್ಥಿತಿಯ ಯಾವ ಪ್ರಾಂತದ ಭೇದ ಇಲ್ಲ.
ಹ್ಮ್ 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 ಹ್ಮ್
ಇಂಥ ಕಾರ್ಯವನ್ನು ಮಾಡಬೇಕಿಂತ ನೀನು ದೊಡ್ಡ ಭಂಡ ಅಲ್ಲದೆ ಮತ್ತೆ ಸಂಭಾವಿತ್ನೇನ?
ಹ್ಮ್ ರಾವಣ, ನಿನ್ನ ಪಾಲಿಗೆ ಗಂಗಾ ನದಿಯ ಉದಾಹರಣೆ ಬೇಡ ಬಿಡು, ಆ ಮಾತು ಅಪ್ರಸ್ತುತ.
ಹಾ ಹ್ಮ್
ಆದರೆ ಇಲ್ಲಿ ಬಂದು ನನ್ನ ಕ್ರೀಡೆಯನ್ನು ಕಂಡು ನಮ್ಮ ಸಂಬಂಧವಾಗಿ ಅಪಮಾನದ ಮಾತನ್ನೇ ಆಡುತ್ತಾ ಇದ್ದೀಯ. ನಮ್ಮ
ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರವ ದೇವದೇವನೇ.